ಎರಡನೇ ವಿಚಾರ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ಕೊರೋನಾ ದುಸ್ವಪ್ನ ಮುಗಿಯೋದಕ್ಕೆ ಮೊದಲೇನೆ ಇನ್ನೊಂದು ಹೊಸ ವೈರಸ್ ಬರ್ತಾ ಇದೆ. ಇದು ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್, HMPV. ಯಥಾ ಪ್ರಕಾರ ಚೀನಾದಿಂದಲೇ ಹೊರಟು ಬಂದಿದೆ. ಇದು ವಿಶೇಷವಾಗಿ ಮಕ್ಕಳನ್ನ ಹಾಗೂ ಯುವ ಜನತೆಯನ್ನ ಕಾಡುತ್ತೆ. ಹಾಗಾಗಿ ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡಿ. ಏನ್ ಮಾಡಬೇಕು ಸರ್ ಅಂತ ಕೇಳೋದಾದರೆ, ಮೊದಲಿಗೆ ಜಂಕ್ ಆಹಾರವನ್ನ ತ್ಯಜಿಸಿ, ಸಮತೋಲಿತ ಆಹಾರವನ್ನ ಸೇವಿಸಿ, ಇತ್ಯಾತ್ಮಕ ಮನೋಭಾವ, ಪಾಸಿಟಿವ್ ಆಟಿಟ್ಯೂಡ್ ಬೆಳೆಸ್ಕೊಳ್ಳಿ. ಈ ಮೂರು ಕ್ರಮ ನೀವು ಕೈಗೊಂಡ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ದುರ್ಬಲ ಆಗಲ್ಲ. ಅಕಸ್ಮಾತ್ ಈ ಹೊಸ ವೈರಸ್ ಭಾರತಕ್ಕೆ ಬಂದು ನಿಮ್ಮ ಸನಿಹಕ್ಕೆ ಬಂದರೆ ನಿಮ್ಮ ದೇಹವನ್ನು ಪ್ರವೇಶ ಮಾಡೋದಕ್ಕೆ ಮೊದಲೇ ಅದು ಸಾಯುತ್ತೆ. ನಿಮ್ಮ ದೇಹದ ರೋಗ ರಕ್ಷಣಾ ವ್ಯವಸ್ಥೆ ಏನಿದೆ ಅದನ್ನು ಸದೃಢಪಡಿಸಿಕೊಳ್ಳಿ. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಮೂರನೆಯ ವಿಚಾರ, ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಹೀಲರ್ಸ್ ಆನರ್ಡ್ ಅಂತಕ್ಕಂಥ ಒಂದು ಪುಸ್ತಕವನ್ನು ಕೊಟ್ಟಿದ್ದೇವೆ. ಈ ಪುಸ್ತಕದ ಕೆಲವು ಪ್ರತಿಗಳು ನಿಮ್ಮ ಕಾಲೇಜಿನ ಗ್ರಂಥಾಲಯದಲ್ಲೂ ಸಿಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಈ ಪುಸ್ತಕವನ್ನು ಓದಬೇಕು. ಯಾಕೆ ಓದಬೇಕು? ಉತ್ತರ ಸರಳ. ಇದುವರೆಗೂ ಕರ್ನಾಟಕದಿಂದ ರಾಷ್ಟ್ರ ಮಟ್ಟದಲ್ಲಿ ಪದ್ಮ ಪ್ರಶಸ್ತಿಯನ್ನ ಪಡೆದಂಥ ವೈದ್ಯರ ಸಂಖ್ಯೆ 24. ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಕರ್ನಾಟಕಕ್ಕೆ ಬಂದಿರೋದು ಕೇವಲ 24 ಪದ್ಮ ಪ್ರಶಸ್ತಿಗಳು. ಆ ಪ್ರಶಸ್ತಿಯನ್ನ ಪಡೆಯಬೇಕಾದ್ರೆ ಅವರು ಏನೆಲ್ಲ ಸಾಧನೆ ಮಾಡಿದ್ರು, ಏನೆಲ್ಲ ಕಷ್ಟಪಟ್ಟರು, ಅವೆಲ್ಲವನ್ನ ಸಂಗ್ರಹಿಸಿ ಲೇಖನ ರೂಪದಲ್ಲಿ ಬರೆದಿದ್ದೇನೆ ಈ ಪುಸ್ತಕದಲ್ಲಿ. ದಯವಿಟ್ಟು ಓದಿ. ಯಾರಾದರೂ ಒಬ್ಬ ವೈದ್ಯರನ್ನ ನಿಮ್ಮ ಬದುಕಿನ ಆದರ್ಶವನ್ನಾಗಿ ಸ್ವೀಕರಿಸಿ ಅವರನ್ನು ಗುರು ಸ್ವರೂಪದಲ್ಲಿ ಸ್ವೀಕರಿಸಿ ಆರಾಧಿಸ್ತಾ ಅಧ್ಯಯನ ಮಾಡ್ತಾ ಬಂದರೆ ನೀವು ಸಹ ನಾಳೆ ಪದ್ಮ ಪ್ರಶಸ್ತಿಯನ್ನು ಪಡೆಯಬಲ್ಲಿರಿ ಎನ್ನುವ ನಂಬಿಕೆ ನನ್ನದು. ಹಾಗಾಗಿ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಹೀಲರ್ಸ್ ಆನರ್ಡ್ ಅಂತಕ್ಕಂಥ ಈ ಒಂದು ಪುಸ್ತಕವನ್ನು ಓದಬೇಕು ಅಂತ ನನ್ನ ಪ್ರಾರ್ಥನೆ.